ಹಿಂದೆ ಹೊನ್ನಾದೇವಿ ರಕ್ತ ಬೀಜಾಸುರನ ರಾಕ್ಷಸನ ಸಂಹಾರ ಮಾಡಿ ಬಾಯಾರಿಕೆದಾಗ ತ್ರಿಶೂಲದಿಂದ ಬಂಡೆ ಒಡೆದೆರಡು ಭಾಗ ಆಗಿ ಗಂಗೆ ಕರೆದು ಬಂದು ಕುಡಿದು ವಾಪಸ್ ಹೋಗ್ರೆ ಹಿಂದೆ ಹರ್ಕೊಂಬತ್ತಾಯ್ತಂತೆ. ಆವಾಗ ವೀರಭದ್ರ ಸ್ವಾಮಿ ಕಾವಲಾಕಿ ಗಂಗೆ ಬಂದ್ರೆ ಉರುಳಿ ಎಲ್ಲ ನೀನು ಈ ಗಂಗೆಗೆ ಇಲ್ಲೇ ಕಾವಲಾಯಿರು ಅಂತ ಹೇಳ್ಬಿಟ್ಟು ಸ್ವರ್ಣಾಂಬ ಆಗಿ ನೆಲೆಸಿರೋದು. ಈ ಗಂಗೆದ ಇನ್ನೊಂದು ವಿಶೇಷತೆ ಅಂದ್ರೆ ಮಳೆಗಾಲದಲ್ಲಿ ಕೆಳಗೆ ಹೋಗುತ್ತೆ, ಬಿಸಿಲು ಟೈಮ್ನ ಮೇಲಕ್ಕೆ ಬರ್ತದೆ. ಇದು ಉದ್ದ ಹನ್ನೆರಡು ಕಿಲೋಮೀಟರ್ ಕುದೂರ್ ಅಂತ ಇದೆ, ಅಲ್ಲಿ ಅಂತರ್ಗಂಗೆಗೆ ಸೇರುತ್ತೆ. ಹಿಂದೆ ಕುದೂರವ್ರಿಗೆ ಮಕ್ಕಳಿಲ್ದಾಗ ದಂಪತಿಗಳಿಗೆ ನನ್ನ ಬಂಜೆತನ ನಿವಾರಣೆ ಆದ್ರೆ ಆ ಮಗು ನಿನ್ಗೆ ಬಿಡ್ತೀನಿ ಅಂತ ಹರ್ಸ್ಕೊಂಡಿದ್ರಂತೆ. ಇಲ್ಲಿಂದ ಸ್ವಲ್ಪ ದಿನ ಮೇಲೆ ಹೋದ್ಮೇಲೆ ಒಂದು ಗಂಡು ಮಗು ಆಯ್ತಂತೆ. ಅವ್ರು ಅದನ್ನ ತಂದು ಇಲ್ಲಿ ಪೂಜೆ ಮಾಡಿ ಬಾಳೆ ಎಲೆ ಮೇಲೆ ಬಿಟ್ಬಿಟ್ಟು, ಸೊಸೆ ಅಮ್ಮ ನನ್ನ ಹರಕೆ ಪ್ರಕಾರ ನಾನು ಬಂಜೆತನ ಹರ್ಸಿದ್ದಿ, ಅದೇ ತರ ನಿನ್ನ ಹರಕೆ ನಿಂಗೆ ಒಪ್ಪಿಸ್ತಾ ಇದೀನಿ, ನೀನು ಉಳಿಸೋದು ಬಿಡ ನಿನ್ನೆ ಸೇರಿ ತಗೋ ಅಂತ ಹೇಳಿ ಬಿಟ್ಟು ಹೊರಟವ್ರಂತೆ. ಈ ಬಿಟ್ಟು ಅವ್ರ ಮನೆಗೆ ಮಲಗಿರ್ಬೇಕಾದ್ರೆ ವೀರಭದ್ರ ಸ್ವಾಮಿ ಕಾವಲಾಗಿ ಸೊಸೆ ಕನಸು ಅಮ್ಮ ನೀವು ಬಿಟ್ಟಿರೋ ಮಗು ನಿಮ್ಮೂರ ಹತ್ರ ಅಂತರ್ಗಂಗೆ ಇದೆ, ಅಲ್ಲಿ ಬಂತ ಹೇಳ್ತಾ ತಗೋ ಅಂತ ಹೇಳಿದ್ರಂತೆ. ಅವಾಗ ಇಲ್ಲಿ ಬಿಟ್ಟಿದ ಮಗು ಕುದೂರು ಅಂತರ್ಗಂಗೆ ಮಗು ಆಡ್ತಾ ಇತ್ತಂತೆ. ಅಲ್ಲ ಮಗು ಎತ್ಕೊಂಡ್ರು ಅಂತ ಹೇಳ್ತಾರೆ. ಅದ್ರ ಮುಖಾಂತರ ಇಲ್ಲಿಂದ ಅಲ್ಲಿ ಸುರಂಗ ಅಂತ ಕಂಡು ಹಿಡಿದಿರೋದು. ಈಗಲೂ ಅಷ್ಟೇ ಮದುವೆ ಆಗ ಒಂದು ಐದಾರು ವರ್ಷ ಆಡ್ತಲ್ಲ ಅಂತಾರೆ ಮಕ್ಕಳಿಲ್ದವ್ರು ಬಂದಿಲ್ಲಿ ಶುಕ್ರವಾರ ಮಂಗಳವಾರ ಗಂಗೆ ಪೂಜೆ ಮಾಡಿ ವೀರಭದ್ರ ಸ್ವಾಮಿ ಪೂಜೆ ಮಾಡಿ ನಾನು ಅರ್ಕೆ ಮಾಡ್ಕೊಡೋದ್ರಂತ ಒಂದು ಮಗು ಆದ್ರೆ ಏನೋ ದೋಷ ಇದ್ರೆ ನಿವಾರಣೆ ಆಗುತ್ತೆ. ಕುದೂರ್ ಹತ್ರ ಪ್ರಸನ್ನ ಗಂಗಾಧರೇಶನ್ ದೇವಸ್ಥಾನ ಇದೆ.
ಬಬ್ಬಲ್ಸ್ತಾಳಿ ಬಬ್ಬಲ್ಸ್ತಾಳಿ.